ಕಸ ಹಾಕುವ ಜಾಗದಲ್ಲಿ ರಂಗೋಲಿ ಹಾಕಿ ಸ್ವಚ್ಛತೆಯ ಅರಿವು ಮೂಡಿಸಲು ಮುಂದಾದ ಪುರಸಭೆ. ಹೌದು ವೀಕ್ಷಕರೇ, ಜನರು ಜಾಗ ಸಿಕ್ಕರೆ ಸಾಕು ಹಿಂದೆ ಮುಂದೆ ನೋಡದೆ ಎಲ್ಲೆಂದರಲ್ಲಿ ಕಸ ಬಿಸಾಡ್ತಾರೆ. ಅಂಥವರಿಗೆ ಅರಿವು ಮೂಡಿಸಲು ಅಣ್ಣಿಗೇರಿ ಪುರಸಭೆ ಸಿಬ್ಬಂದಿ ಮುಂದಾಗಿದ್ದಾರೆ. ಅದರಂತೆ ಧಾರವಾಡ ಜಿಲ್ಲೆ ಅಣ್ಣಿಗೇರಿಯಲ್ಲಿ ಸ್ವಚ್ಛ ಭಾರತ ಕಲ್ಪನೆಯಲ್ಲಿ ನಗರವನ್ನು ಸ್ವಚ್ಛವಾಗಿರಿಸಲು ಪುರಸಭೆ ಪೌರ ಕಾರ್ಮಿಕರು ಸಿಬ್ಬಂದಿ ಕೆಲಸ ಮಾಡುತ್ತಿದ್ದಾರೆ. ಆದರೂ ಸಹ ಜನರು ಎಲ್ಲೆಂದರಲ್ಲಿ ಕಸ ಹಾಕುತ್ತಲೇ ಇದ್ದಾರೆ. ನಗರದ ಹಲವು ಕಡೆ ರಸ್ತೆ ಬದಿ ಕಸವು ದಿನನಿತ್ಯ ಹೆಚ್ಚಾಗುತ್ತಿದ್ದು, ಇದರಿಂದ ಪುರಸಭೆ ಅಧಿಕಾರಿ ಹಾಗೂ ಸಿಬ್ಬಂದಿ ವರ್ಗ ಪಟ್ಟಣದ ಅಂಬಿಕಾ ನಗರ ಸ್ವಚ್ಛಗೊಳಿಸಿ ಎಲ್ಲೆಂದರಲ್ಲಿ ಕಸ ಹಾಕಬಾರದು ಎಂಬ ಸಂದೇಶ ನೀಡುವ ನಿಟ್ಟಿನಲ್ಲಿ ಪುರಸಭೆ ಸಿಬ್ಬಂದಿ ಕಸವನ್ನು ಸ್ವಚ್ಛಗೊಳಿಸಿ ಆ ಜಾಗದಲ್ಲಿ ರಂಗೋಲಿ ಹಾಕಿ ಸಾರ್ವಜನಿಕರಿಗೆ ಅರಿವು ಮೂಡಿಸಿದರು. ವರದಿ ಕಿರಣ್ ಕುಮಾರ್ ಪೂಜಾರ್, ಅಣ್ಣಿಗೇರಿ.
ಯಾಕೆಂದ್ರೆ ಸಾರ್ವಜನಿಕರೇ ಇಲ್ಲಿ ಬದುಕೋರು, ನಾವಲ್ಲ.
Okay sir.
ಅವರು ತಮ್ಮ ಆರೋಗ್ಯ, ತಮ್ಮ ಶುಚಿತ್ವದ ಕಡೆ ಅವ್ರು ಗಮನ ಕೊಡ್ಲಿಲ್ಲ ಅಂದ್ರೆ, ಈಗ ನಾವು ಯಾವಾಗೂ ತಿಂಗಳದಾಗ ಒಂದ್ಸಲೇನೋ ವರ್ಷಕ್ಕೆ ಒಂದ್ಸಲೇನೋ ಇಲ್ಲಿ ಬರ್ತೀವಿ ಅಂತಂದ್ರೆ, ಈಗ ಈ ಪಟ್ಟಣಕ್ಕೆ ನಮಗೆ ನಲ್ವತ್ಮೂರು ಜನ ಪೌರ ಕಾರ್ಮಿಕರು ಬೇಕು, ಇಪ್ಪತ್ತೊಂದು ಜನ ಇದ್ದಾರೆ, ಅರ್ಧಕ್ಕರ್ಧ ಕಮ್ಮಿ ಇದ್ದಾರೆ.
ಹ್ಞೂ. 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 ಓಕೆ. ಹ್ಞೂ.
ಸೊ ಇಂಥದ್ರಲ್ಲಿ ಸಾರ್ವಜನಿಕರು ನಮಗೆ ಸಹಕಾರ ಕೊಡಲೇಬೇಕು. ನಾನು ಒತ್ತಾಯಪೂರ್ವಕವಾಗಿ ಅವ್ರ ಹತ್ರ ಸಹಕಾರ ಕೇಳ್ತೀನಿ. ಅವ್ರ ಸಹಕಾರ ಕೊಟ್ಟರೆ ಮಾತ್ರ ಈ ಊರನ್ನ ನಾವು ಆ, ಸೌಂದರ್ಯೀಕರಣದ ಜೊತೆಗೆ ಸ್ವಚ್ಛತೆಯಾಗಿ ಇಟ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಅಂತ ನನ್ನ ಅಭಿಪ್ರಾಯ.
ಓಕೆ.